ಏನಾಗ್ತಾ ಇದೆ ಈ ರಾಜ್ಯದಲ್ಲಿ? ತನಿಖೆಯನ್ನು ಯಾರು ಮಾಡ್ತಾ ಇದ್ದಾರೆ? SIT ಮಾಡ್ತಾ ಇದೆಯೋ ಇಲ್ಲ ಈ ಮಾಧ್ಯಮದವರು ಮಾಡ್ತಾ ಇದ್ದಾರೋ ಅಂತೇಳಿ ಅನುಮಾನ ಕಾಡ್ತಾ ಇದೆ. ಈ ಇಷ್ಟೊಂದು ಕ್ರೂರವಾಗಿ ಈ ಮಾಧ್ಯಮ ಯಾಕೆ ಈ ರೀತಿಯಾಗಿ ವರ್ತನೆ ಮಾಡ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ವಯಸ್ಸಾದಂಥ ಒಂದು 70 ವರ್ಷದ ಒಂದು ತಾಯಿಯನ್ನು ಈ ರೀತಿಯಾಗಿ ಹಿಂಸೆ ಮಾಡುವಂಥದ್ದು, ಟಾರ್ಚರ್ ಮಾಡುವಂಥದ್ದು, ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳುವಂಥದ್ದು, ತನಿಖೆ ಮಾಡಲಿಕ್ಕೆ ನಿಮಗೆ ಯಾರು ಹಕ್ಕನ್ನು ಕೊಟ್ಟಿರುವಂಥದ್ದು? ಅವರು ಕಂಪ್ಲೇಂಟನ್ನು ಕೊಟ್ಟಿರುವಂಥದ್ದು SITಗೆ. SIT ಅವರು ಇದರಲ್ಲಿ ಸತ್ಯ ಇದೆಯೋ ಸುಳ್ಳು ಇದೆಯೋ ಅಂತೇಳಿ ಅವರು ತೀರ್ಮಾನ ಮಾಡ್ತಾರೆ. ನೀವು ಯಾರು ಸ್ವಾಮಿ ಅವರನ್ನು ಪ್ರಶ್ನೆ ಮಾಡಿ ಅವರನ್ನು ಹಿಂಸೆ ಮಾಡಲಿಕ್ಕೆ? ನಾಳೆ ಎಲ್ಲಿಯಾದರೂ ಅವರಿಗೆ ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರಿ? ನೀವು ಇದಕ್ಕೆ ಉತ್ತರ ಕೊಡ್ತೀರೋ? ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು, ಕ್ಷೇತ್ರದ ಮುಖ್ಯಸ್ಥರೇ SIT ತನಿಖೆಯನ್ನು ಸ್ವಾಗತ ಮಾಡಿದ್ದಾರೆ ಅಂತೇಳಿ. ಅರೆ, ನಿಮಗೆ ಸಮಸ್ಯೆ ಏನು? ಈಗ SIT ತನಿಖೆ ಆಗಿ ಸತ್ಯಾಸತ್ಯತೆ ಹೊರಗೆ ಬಂದರೆ ಅಲ್ಲಿ ಕ್ಷೇತ್ರಕ್ಕೆ ಅಂಟಿರುವಂಥ ಕಳಂಕಗಳು ಕ್ಲಿಯರ್ ಆಗುತ್ತೆ. ಇದರಲ್ಲಿ ನಿಮಗೆ ಸಮಸ್ಯೆ ಏನು? ಇದನ್ನು ನೀವು ಯಾಕೆ ತಡೀತಾ ಇದ್ದೀರಾ? ಒಂದು ಮನುಷ್ಯತ್ವನೇ ಇಲ್ಲದಂಥ, ಒಂದು ಮಾನವೀಯತೆಯೇ ಇಲ್ಲದಂಥ ಈ ರೀತಿಯಾಗಿ ಮುಗಿಬಿದ್ದು ಆ ಪಾಪ ಆ ತಾಯಿಯನ್ನು ಯಾವ ರೀತಿ ಟಾರ್ಚರ್ ಮಾಡ್ತೀರಿ? ಭಲೆ ಅವರು ಸುಳ್ಳೇ ಹೇಳಿರಲಿ, ಸುಳ್ಳೇ ಹೇಳಿರಲಿ, ಸಮಸ್ಯೆ ಏನು ನಿಮಗೆ? ಕಾನೂನಿದೆಯಲ್ಲ, ಕಾನೂನು ನಿಮ್ದ ಇದು? ಮಾಧ್ಯಮದವರಿಗೆ ಕೊಟ್ಟಿರುವಂಥದ್ದು, ತನಿಖೆ ಮಾಡುವಂಥ ಅಧಿಕಾರವನ್ನು ಮಾಧ್ಯಮದವರಿಗೆ ಕೊಟ್ಟಿದ್ದ. ಯಾಕೆ ಹಿಂಗೆ ಆಡ್ತಾ ಇದ್ದೀರಾ? ತನಿಖೆ ಆಗಲಿ ಅಲ್ಲ. ಆ ತಾಯಿಗೆ ಯಾರಾದರೂ ಹಿಂದು ಮುಂದೆ ಯಾರೂ ಇಲ್ಲ, ಅವರು ಅನಾಥರಾಗಿದ್ದರೆ ನನ್ನ ಮನೆಗೆ ಕರೆಸ್ತಾನೆ ನಾನು. ದಯವಿಟ್ಟು ನನ್ನ ಮನೆಗೆ ಕರ್ಕೊಂಡು ಬನ್ನಿ ಯಾರಾದರೂ, ನಾನು ಅವರಿಗೆ ಆಸರೆಯನ್ನು ಕೊಡ್ತೇನೆ. ಯಾರು ಬರದಾಗೆ ನಾನು ನೋಡ್ಕೊಳ್ತಿದ್ದೇನೆ. ದಯವಿಟ್ಟು ದಯವಿಟ್ಟು ಯಾರು ಈ ಥರ ಅವರಿಗೆ ಹಿಂಸೆಯನ್ನು ಕೊಡಬೇಡಿ. ನಾಳೆ ತೊಂದರೆ ಆದರೆ ನೀವು ಜವಾಬ್ದಾರರು, ನೀವೇ ಜವಾಬ್ದಾರ ಆಗ್ತೀರಿ ಮಾಧ್ಯಮದವರು. ಮನುಷ್ಯತ್ವ ಫಸ್ಟಿಗೆ ಬೇಕಾದದ್ದು. ಯಾವುದೇ ಕಾನೂನು ಮನುಷ್ಯತ್ವವನ್ನು ಮೀರಿ ಯಾವುದೇ ಕಾನೂನು ಇಲ್ಲ. ಮಾನವೀಯತೆಯನ್ನು ಬಿಟ್ಟು ನೀವು ಬರೇ ಈ ರೀತಿ ಹಿಂಸೆ ಮಾಡುವಂಥದ್ದು, ಅರೆ ಏನು ನಾಟಕ ಮಾಡ್ತಾ ಇದ್ದೀರಿ ಇಲ್ಲಿ? ಹಾಂ?